ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಯಶಸ್ವಿ ಮಟ್ಟದಲ್ಲಿ ವೋಟ್ ಚೋರಿ ಅಂತ ನಡೆಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಮತ್ತೆ ಡಿ.ಕೆ. ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಎಫರ್ಟ್ ಹಾಕಿದ್ದೀರಾ. ಹೇಳಿ ಸರ್, ವೋಟ್ ಚೋರಿ ಬಗ್ಗೆ.
ಸರ್ ನೋಡಿ ಸರ್, ಅವರು ಈಗ ಏನು 14-15 ವರ್ಷದಿಂದ ಈ ವೋಟ್ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಇಡೀ ವಿಶ್ವಕ್ಕೆ ಗೊತ್ತಿದೆ ಮೋದಿ ಅವ್ರು ಏನ್ ಮಾಡ್ತಾ ಇದಾರೆ ಅಂತ. ಬಟ್ ಎಲ್ಲ ಯೋಜನೆಗಳನ್ನ ತರ್ತಾರೆ, ನಮ್ಮ ರೈತರಿಗೆ ಮೋಸ ಮಾಡ್ತಾ ಇದಾರೆ ಕರ್ನಾಟಕದಲ್ಲಿ. ಮತ್ತೆ ಎಲ್ಲಾ ವಿಚಾರದಲ್ಲೂ ಅನ್ಯಾಯ ಮಾಡ್ತಾ ಇದಾರೆ, ನಮ್ಗೆ ಅನುದಾನ ಕೊಡ್ತಾ ಇಲ್ಲ. ಹಾಗಾಗಿ ನೋಡಿ, ನಮ್ಮ ರಾಜ್ಯಾಧ್ಯಕ್ಷರು ಬಹಳ ಗಟ್ಟಿತನದಲ್ಲಿ ಹೋರಾಟ ಮಾಡ್ತಾರೆ. ನೋಡಿ, ಕಾಂಗ್ರೆಸ್ ಇವತ್ತು 136 ಕ್ಷೇತ್ರದಲ್ಲಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಅನ್ನದಾತರು, ನಮ್ಮ ಇವರು ವೋಟರ್, ಇವರು ಕರ್ನಾಟಕದವರು. ನೋಡಿ, ವೋಟ್ ಚೋರು ಇದು ಬಹಳ ಮೋಸ, ಅನ್ಯಾಯ ಅಂದ್ರೆ ಅನ್ಯಾಯ ಮಾಡ್ತಾರೆ. ಟನಲ್ ರೋಡ್ ಈಗ ಇವತ್ತು ಇಡೀ ದೇಶಕ್ಕೆ ನಮ್ಮ ಬೆಂಗಳೂರು ಮಾದರಿಯಾಗಿದೆ ಸರ್. ಅಶೋಕ್ ಅವರು ತಿಳ್ಕೊಬೇಕು, ಅಶೋಕ್ ತಿಳ್ಕೊಬೇಕು. ಮೊನ್ನೆ MP ಅವ್ರು ಮಾತಾಡ್ತಾರೆ, ಮಾಡಕ್ ಬರಲ್ಲ ಅಂತಾರೆ. ಅವ್ರಿದ್ರೆ ಬಿಟ್ಬಿಡ್ತೀರಾ? ಅವರು ಕೆಲಸ ಮಾಡಕ್ ಮಾಡಲ್ಲ. ನಮ್ಮ ಅಧ್ಯಕ್ಷರು ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಸರ್. ನಮ್ಮ ಅಧ್ಯಕ್ಷರು ಮಾಡೇ ಮಾಡ್ತಾರೆ, ಟನಲ್ ರೋಡ್ ಮಾಡ್ತಾರೆ. ಕರ್ನಾಟಕದಲ್ಲಿ ಒಳ್ಳೆ ಒಳ್ಳೆ ವಿಷಯಗಳನ್ನ ತಂದು, ಇವತ್ತು ಏನು ಐದು ಯೋಜನೆಗಳನ್ನ ತಂದು, ಎಲ್ಲ ಈಸ್ಟ್ ನಾರ್ತ್ ಸೌತ್ ಅಂತ ತಂದು ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ನಮ್ಮ ಅಧ್ಯಕ್ಷರು ಬಹಳ ಒಳ್ಳೆಯದಿದ್ದಾರೆ. ಡಿ.ಕೆ. ಶಿವಕುಮಾರ್ ಅಂತ ಅಧ್ಯಕ್ಷರು ತುಂಬಾ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ನಿನ್ನೆ ನೋಡಿ, ರೈತರು ಎಂಟಿಸಿನ ಇದು ಮಾಡ್ತಾ ಇದ್ರು. ನಿನ್ನೆ ಕಬ್ಬಿಗೆ ಬೆಂಬಲ ಬೆಲೆ ಕೊಡು. ಇತಿಹಾಸದಲ್ಲಿ ಇವರು ಬಿಜೆಪಿ ತರ ಒಂದು ಕೆಲಸ ಮಾಡಲಿಲ್ಲ ಸರ್. ಎಲ್ಲ ವಿಶೇಷವಾದಂತ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು. ನೋಡಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಳ್ಳೆ ಸ್ಥಾನಕ್ಕೂ ಹೋಗ್ತಾರೆ ಅವರು.
ಸರ್, ಈಗ ಬಿಜೆಪಿನಲ್ಲಿ ತುಂಬಾ ಯಂಗ್ ಅಂಡ್ ಡೈನಾಮಿಕ್ ಲೀಡರ್ ಅವರು ತೇಜಸ್ವಿ ಸೂರ್ಯ ಅವರು, ಬಹಳಷ್ಟು ವಿದ್ಯಾವಂತರು, ಎರಡು ಸರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ನಮ್ಮ ಟ್ಯಾಕ್ಸ್ ದುಡ್ಡು, ನಿಮ್ಮ ಟ್ಯಾಕ್ಸ್ ದುಡ್ಡು ಸಾವಿರಾರು ಗಟ್ಟಲೆ ಖರ್ಚು ಮಾಡಿ, ವೇಸ್ಟ್ ಮಾಡಿ, ಅನ್ನೆಸೆಸರಿ ಟನಲ್ ರೋಡ್ ತರ್ತಾ ಇದೆ. ಇದು ತುಂಬಾ ಉಳ್ಳವರಿಗೆ, ಶ್ರೀಮಂತರಿಗೆ, ಹೈಫೈ ಜನಕ್ಕೆ ಮಾತ್ರ. ಇದು ಬಡವರಿಗೆಲ್ಲ ಟನಲ್ ರೋಡ್ ಅನ್ನೋದು ಫೇಲ್ಯೂರ್ ಅಂತ ಹೇಳ್ತಾರಲ್ಲ ಸರ್.
ಸರ್, ಇದು ಟನಲ್ ರೋಡ್ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ಬೆಂಗಳೂರು ಬಹಳ ವಿಶ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಬೆಳೆದಿದೆ. ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ. ಕಂಪನಿಗಳ ಹೋಗ್ಬೇಕಂತಾರೆ, ಟ್ರಾಫಿಕ್ ಆಯ್ತದೆ ಅಂದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ. ದೊಡ್ಡ ದೊಡ್ಡ ಇನ್ಫೋಸಿಸ್, ವಿಪ್ರೋ ಇಂತ ದೊಡ್ಡ ಮಹಾನ್ ಕಂಪನಿಗಳು ಬೆಂಗಳೂರು ಬರ್ತಾ ಇದಾರೆ. ಹಾಗಾಗಿ ಟನಲ್ ರೋಡ್ ಮಾಡಿ, ಸಾವಿರಾರು ಕೋಟಿ ಟನಲ್ ರೋಡ್ ಮಾಡಿದ್ರೆ ಇನ್ನು ನೂರಾರು ಕಂಪನಿಗಳು ಬೆಂಗಳೂರು ಬರ್ತಾರೆ ಸರ್. ಇವ್ರು ಗೊತ್ತಿಲ್ಲ ಅವ್ರ ವಿಚಾರ.
ಬಟ್ ಇವ್ರು ಏನ್ ಹೇಳ್ತಾರೆ, ಶ್ರೀಮಂತರಿಗೆ ಮಾತ್ರ ಇದು ಯೋಜನೆಗಳು, ಬಡವರಿಗೆ, ಮಧ್ಯಮ ವರ್ಗದವ್ರಿಗೆಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಆಗುತ್ತೆ, ಎಲ್ಲರಿಗೂ ಆಗುತ್ತೆ ಸರ್. ಯಾಕೆ ಅಂತ ಅಂದ್ರೆ ಇಲ್ಲಿ ಬಡವರೇ ಇಲ್ಲ ಬೆಂಗಳೂರಲ್ಲಿ. ಎಲ್ಲ ದೊಡ್ಡ ಬೇರೆ ಬೇರೆ ಕಂಟ್ರಿಯಿಂದ ಬಂದು ಇಲ್ಲಿ ಸೇರಿದ್ದಾರೆ. ಎಲ್ಲರಿಗೂ ಒಳ್ಳೆ ಕೆಲಸ ಆಗುತ್ತೆ, ಎಲ್ಲರಿಗೂ ಆಗುತ್ತೆ ಸರ್. ಇದು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್.
ಸರ್, ವಿರೋಧ ಪಕ್ಷದ ನಾಯಕರು ಅವರು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ನಾವು ಏನು ನೆಗೆಟಿವ್ ಮಾಡ್ತಾರೋ, ತುಚ್ಛವಾಗಿ ಏನು ಮಾತಾಡೋಲ್ಲ. ಅವರು ಹಿರಿಯರಿದ್ದಾರೆ. ಆರ್ ಅಶೋಕ್ ಅವರು ಏನ್ ಹೇಳ್ತಾರೆ, ಸುಮ್ನೆ ಎಲ್ಲ ಮೆಟೀರಿಯಲ್ಸ್ ಎಲ್ಲ ತರ್ತಾರೆ ಬೇರೆ ದೇಶದಿಂದ, ಈ ಸರ್ಕಾರ ಇದ್ರೆ ಓಕೆ, ಇಲ್ಲ ಅಂದ್ರೆ ಇವೆಲ್ಲ ಸಾಬರ್ಗೆ ಮಾಡ್ಬಿಡ್ಬೇಕು ಅಂತ ಹೇಳ್ತಾರಲ್ಲ ಸರ್.
<laughs> ಸರ್, ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು, ಇನ್ನೂ ಒಂದ್ ಎರಡು ಮೂರು ಮಿನಿಸ್ಟರ್ ಆಗಿದ್ರು. ನಾನು ನೋಡಿದ್ದೀನಿ ಸರ್, 20 ವರ್ಷದಿಂದ ಅವ್ರು ಅಶೋಕ್ ಅವ್ರು ನೋಡ್ತಾರೆ. ಅವ್ರ ಕೈಯಲ್ಲಿ ಕೆಲಸನೂ ಮಾಡಕ್ಕಾಗಲ್ಲ. ಅವರು ಸುಮ್ಮನೆ ಅವರು ಸರ್, ನಿಜವಾಗ್ಲೂ ಅಧ್ಯಕ್ಷರು ಸ್ಥಾನಕ್ಕೆ ಒಂದು ಗೌರವ ಅವ್ರಿಗೆ. ಬಿಜೆಪಿಲಿ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ಬಿಜೆಪಿ ನೋಡಿ, ಇನ್ನು 8 ವರ್ಷ ಅವರು ಇನ್ನೂ ಸೀಟ್ ಕಾಯ್ಬೇಕು. ಯಾಕೆಂತಂದ್ರೆ ಇನ್ನು ನಮ್ದು ಮುಂದಿನ ಸರ್ಕಾರ ನಮ್ದೇ ಬರ್ತದೆ ಸರ್. ಅವ್ರಿಗೆ ಗೊತ್ತಿಲ್ಲ. ಯಾಕೆಂತಂದ್ರೆ ಐದು ಯೋಜನೆಗಳ ಮಾಡಿದ್ದಾರೆ ಸರ್. ಬಡವರಿಗೆ ಬಹಳ ಒಳ್ಳೆ ಯೋಜನೆಗಳು ಮಾಡಿದ್ದಾರೆ. ಐದು ಯೋಜನೆ ಎಂತೆಂತ ಯೋಜನೆ ಮಾಡಿದ್ದಾರೆ? ಶಕ್ತಿ ಯೋಜನೆ, ಮತ್ತೆ ನಮ್ಮ ಇವರು ಸರ್, 7 ಕೋಟಿ ಜನ ಬಸ್, 7 ಕೋಟಿ ಟ್ರಿಪ್ ಹೆಣ್ಮಕ್ಳು ತಿರುಗಾಡಿದ್ದಾರೆ ಸರ್. ಯಾರು ಕೊಡಕ್ಕಾಗುತ್ತಾರೆ ಸರ್ ಬಿಜೆಪಿ ಕಡೆಯಿಂದ? ಆಗಲ್ಲ ಸರ್. ಈ ಕರ್ನಾಟಕದ ಬೇರೆ, ಬೇರೆ ಬೇರೆ ಸರ್. ನಿಜವಾಗ್ಲೂ ಬಿಜೆಪಿ ಅವರು ಇದು ಮಾಡ್ತಾ ಇರೋದು ತಪ್ಪು ಸರ್.
ಸರ್, ನೀವು ಮಾತಾಡ್ತಾ ಇರೋ ಒಂದು ಪ್ರಸ್ತಾಪ ಪಡಿಸಿದ್ರೆ, ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ದಿರ ಬಡವರಿಗೋಸ್ಕರನೇ ಬೇರೆ ಪಕ್ಷದವರು ದುಡ್ಡು ತಗೊಂತ ಇದ್ದಾರೆ. ಐದು ಗ್ಯಾರಂಟಿ ಸಕ್ಸಸ್ ಮಾಡಿ 96,000 ಕೋಟಿ ಬಡವರಿಗೆ ಮೀಸಲಿಟ್ಟಿದ್ದಾರೆ. ಇಷ್ಟೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಅಭಿವೃದ್ಧಿ ಪಡಿಸಲು ಬಹಳಷ್ಟು ನೆಗೆಟಿವ್ ಆಗಿ ಮಾತಾಡೋದು, ತುಚ್ಛವಾಗಿ ಮಾತಾಡೋದು, ಬೇರೆ ಬೇರೆ ತರ ಕಾಮೆಂಟ್ಸ್ ಕೊಡ್ತಾರೆ. ಎಷ್ಟು ಮಟ್ಟಿಗೆ ಸರಿ ಸರ್?
<laughs> ಸರ್, ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್. ಅವ್ರು ಮಾಡೋ ಕೆಲಸ ಇಲ್ಲ ಸರ್, ಕೆಲಸನ ಮಾಡಿಸ್ಬೇಕು. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಜೋಡೆಟ್ ತರ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಮಂತ್ರಿಗಳು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನೋಡಿ, ಇನ್ನೊಂದು ವರ್ಷ ಎಂತ ಕೆಲಸ ಆಗುತ್ತೆ ನೋಡಿ. ಇನ್ನು 2 ವರ್ಷ ಇದೆ, ಇನ್ನೊಂದು ವರ್ಷದಲ್ಲಿ ಎಂತ ಕೆಲಸ ಆಗುತ್ತೆ ಮಾಡಿ ಸರ್. ನೆಕ್ಸ್ಟ್ ನಮ್ದೇ ಸರ್ಕಾರ ಬರುತ್ತೆ. ಇವ್ರಿಗೇನು ಕೆಲಸ ಇಲ್ಲ ಸರ್. ಹಾಗಾಗಿ ಸುಮ್ಮನೆ ಸ್ಟ್ರೈಕ್ ಮಾಡ್ತಾರೆ. ಇವ್ರು ಯಾರು ಕಿಮ್ಮತ್ತಿನ ಬೆಲೆ ಕೊಡಲ್ಲ ಸರ್.
ಸರ್, ಕಡೆ ಒಂದು ಪ್ರಶ್ನೆ ಕೇಳೋದಕ್ಕೆ.
ಹೇಳಿ ಸರ್, ಹೇಳಿ ಸರ್.
ಸರ್, ಈಗ ಏನಿದ್ರು ಒಂದು 35 ವರ್ಷ, 40 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತರಾಗಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿರೋದಕ್ಕೆ, ಸಾಧನೆ ಮಾಡಿ ಸಾಧಕರಿಗೆ ಅವ್ರು ಬಹಳಷ್ಟು ಕಷ್ಟಪಟ್ಟಿರೋದಕ್ಕೆ 39 ನಿಗಮ ಮಂಡಳಿಗಳಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾವ್ದು ಸರ್?
ಆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಇಲ್ಲ ಸರ್, ಮಾಡಿದ್ರು, ಈಗ ಮಾಡ್ಕೊಂಬಂದಿರೋದು ಒಳ್ಳೆ ಕೆಲಸ ಇದೆ. ಇನ್ನು ಈಗ ನಿಗಮ ಮಂಡಳಕ್ಕೆ ನಿರ್ದೇಶಕರು, ಡೈರೆಕ್ಟರ್ ಎಲ್ಲ ಮಾಡ್ಬೇಕು. 800 ಜನ ಮಾಡ್ಲಿಕ್ಕೆ CM ಸಾಹೇಬರು ಮತ್ತೆ DCM ಎಲ್ಲ ಮಾಡಿದ್ದಾರೆ. ಅದನ್ನ ಇಷ್ಟಲ್ಲೇ ಮಾಡ್ತಾರೆ ಸರ್.
ಇನ್ನು ಕೆಲವೊಂದಷ್ಟು ಜನ ಕಾರ್ಯಕರ್ತರಿಗೆ ನಮ್ಗೆ ಒಂದು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಕೊಟ್ಟಿದ್ದಾರೆ, ನಮಗೂ ಬಹಳ ಖುಷಿ ಆಗ್ತಾ ಇತ್ತು. ಇಲ್ಲ ಸ್ವಲ್ಪ ನಿರಾಸೆ ಇದ್ದಾರೆ ಅವ್ರ ಬಗ್ಗೆ.
ಸರ್, ಈಗ ಏನಂತ ಅಂತಂದ್ರೆ ಎಲ್ರಿಗೂ ಎಲ್ರು ಮಾಡಕ್ಕಾಗಲ್ಲ. ಒಬ್ಬ ಮಂತ್ರಿ ಏನ್ ಮಾಡ್ಬೇಕು ಅದು ಮಾಡ್ತಾರೆ. ಒಬ್ಬ ಯಾಕೆಂತಂದ್ರೆ ಇಲ್ಲಿ ದುಡ್ದಿರುವಂತವ್ರಿಗೆ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಕೊಟ್ಕೊಂಡ್ ಬರ್ತಾರೆ. ಇನ್ನು 2 ವರ್ಷ ಇದೆ, ಅವ್ರಿಗೂ ನೆಕ್ಸ್ಟ್ ಅವ್ರಿಗೂ ಎಲ್ಲ ಯಾರಿಗೂ ಕೊಟ್ಟಿಲ್ವೋ ಅವ್ರಿಗೂ ಕೊಡ್ತಾರೆ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್, ಗೌತಮ್ ವರ್ಮಾ ಅಂತ. ನಾನು KPCC ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. SC ವಿಭಾಗದಲ್ಲಿ. ನನ್ನ ಹೆಸರು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದೀನಿ ಸರ್.